ಕಾಂಗ್ರೆಸ್ ಮುಖಂಡನ ಹತ್ಯೆಗೆ ಬಿಗ್ ಟ್ವಿಸ್ಟ್, ನಾಲ್ವರು ಹಂತಕರು ಅರೆಸ್ಟ್. ಹೌದು, ಅಥಣಿ ತಾಲೂಕಿನ ಖಿಳೇಗಾಂವ್ ಗ್ರಾಮದ ಅಣ್ಣಪ್ಪ ನಿಂಬಾಳವರ ಹತ್ಯೆಯ ಆರೋಪಿಗಳನ್ನ ಖಾಕಿ ಪಡೆ ಖೆಡ್ಡಕ್ಕೆ ಕೆಡವಿದೆ. ನಾಲ್ವರು ಆರೋಪಿಗಳು ಪೊಲೀಸರ ಅತಿಥಿಯಾಗಿದ್ದು ತನಿಖೆ ಚುರುಕುಗೊಂಡಿದೆ. ನೆರೆಯ ಪಾಂಡೆಗಾಂವ್ ಗ್ರಾಮದ ವಿಠಲ್ ಶ್ರವಣ್ ಕುಮಾರ್ ಪೂಜೇರಿ, ವಯಸ್ಸು 30, ಶಿರೂರು ಗ್ರಾಮದ ಶಿವಾಜಿ ಲಹು ಹಜಾರೆ, ವಯಸ್ಸು 26, ಸುಖದೇವ್ ರಘುನಾಥ್ ಹಜಾರೆ, ವಯಸ್ಸು 26, ಸಂತೋಷ್ ಔಜಿ ಹೊಣಮೋರೆ, ವಯಸ್ಸು 24. ಈ ಆರೋಪಿಗಳನ್ನ ಪೊಲೀಸರು ಸೋಮವಾರ ಸಾಯಂಕಾಲ ಬಂಧಿಸಿದ್ದಾರೆ. ಕೇವಲ 20 ಗುಂಟೆ ಜಮೀನಿಗಾಗಿ ಪ್ರಭಾವಿ ಕಾಂಗ್ರೆಸ್ ಮುಖಂಡನ ಹತ್ಯೆಯಾಯ್ತಾ ಅನ್ನೋ ಅನುಮಾನ ಕಾಡುತ್ತಿದೆ. ಮಾಜಿ ಡಿಸಿಎಂ ಸವದಿಯವರ ಆಪ್ತ ಅಣ್ಣಪ್ಪ ನಿಂಬಾಳ್ ಅವರ ಭೀಕರ ಹತ್ಯೆಯಿಂದ ಗ್ರಾಮದಲ್ಲಿ ಸ್ಮಶಾನ ಮೌನ ಆವರಿಸಿದ್ದು, ಕೊಲೆಯ ಹಿಂದಿನ ಅಸಲಿ ಸತ್ಯ ತಿಳಿಯಬೇಕಾಗಿದೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Athani.